ಸ್ನೇಹಿತರೆ, ಈಗ ನೋಡಿರಿ, ಈ ಸಂಧ್ಯಾ ಜನವರಿ ಸಂಕ್ರಮಣ ಬರ್ತೈತ್ರಲ್ಲ, ಸಂಕ್ರಮಣದಾಗ ವಿಶೇಷದ ವಿಶೇಷತೆ ಭಾಳ ದೊಡ್ಡ ಕಾರ್ಯಕ್ರಮ ಮಾಡ್ತಿರ್ತಾರೆ. ಎಲ್ಲರ ಮನೆಯೊಳಗೆ ನಾನಾ ಥರದ ಭಕ್ಷ್ಯಗಳನ್ನು ಮಾಡ್ತಾರೆ ಊಟಕ್ಕೆ, ತಿಂಡಿ. ಅದಕ್ಕಿಂತ ಮೊದಲು ಏನು ಮಾಡ್ತಾರೆ, ಒಂದು ದಿವಸ ಏನು ಮಾಡ್ತಾರೆ, ಭೋಗಿ ಅಂತ ಇರ್ತೈತೆ ರೀ. ಭೋಗಿ ಅನ್ನುವಾಗ ಭೋಗಿ ದಿವಸ ಏನು ಮಾಡ್ತಾರೆ, ನಾನಾ ಥರದ ಅಡುಗೆಗಳನ್ನು ಮಾಡ್ತಿರ್ತಾರೆ. ಸಂಕ್ರಮಣದ ದಿನ ಎಳ್ಳು ಹಚ್ಕೊಂಡು ಎರ್ಕೊಂಡು ಜಳಕ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ನಾ ಇವತ್ತಿನ ದಿವಸ ನೋಡ್ರಿ, ಸಂಕ್ರಮಣಕ್ಕೆ ವಿಶೇಷ ಭೋಗಿ ದಿನ ಯಾವ ಅಡುಗೆಗಳನ್ನು ಮಾಡಬೇಕು, ಯಾವ ತಿಂಡಿಗಳನ್ನು ಮಾಡಬೇಕು ಅನ್ನೋ ಒಂದೊಂದು ಈ ಸಂಕ್ರಮಣ ಮುಗಿದ್ರೊಳಗೆ ಒಂದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ದಿವಸ ನೋಡ್ರಿ, ಗಜರಿಕಾಯಿ, ಇವಕ್ಕೆ ಕ್ಯಾರೆಟ್ ಅಂತಾರೆ ಇಂಗ್ಲೀಷ್ನಾಗ, ಕನ್ನಡದಾಗ ಗಜ್ಜರಿ ಇರ್ತಾರೆ. ಅದ್ರಾಗ ಗಜ್ಜರಿ ಒಳಗೆ ಎರಡು ನಮೂನೆ ಇರ್ತೈತೆ ರೀ. ಒಂದು ಜವಾರಿ ಗಜ್ಜಿ, ಒಂದು ಹೈಬ್ರಿಡ್ ಗಜ್ಜರಿ. ನಾವು ತಂದಿದ್ದು ಜವಾರಿ ರೀ, ಏನು ರೀ, ಈ ಹೈಬ್ರಿಡ್ ಅಲ್ಲ. ಅಗದಿ ಟೇಸ್ಟಿ ಇರ್ತೈತೆ ರೀ, ಹೆಲ್ತಿ ಇರ್ತೈತೆ ರೀ. ಇದ್ರ ಗಜ್ಜರಿ ಚಟ್ನಿ ಮಾಡೋದು. ಆಮೇಲೆ ಹಸಿ ಟೊಮೆಟೊ, ಹಸಿರು ಗ್ರೀನ್ ಟೊಮೆಟೊ ಅಂತಾರಲ್ಲ ಇವು, ಅದನ್ನು ಕನ್ನಡದಾಗ ಹಸಿ ಟೊಮೆಟೊ, ಈ ಕಡೆ ನಮ್ಮ ಚ ನಮ್ಮಲ್ಲಿ ಕನ್ನಡದಾಗ ಹಸಿ ಟೊಮೆಟೊ ಕಾಯ್ತಾರೆ. ಇದ್ರ ಚಟ್ನಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಅದನ್ನು ಹೇಳ್ತೇನೆ ರೀ. ಆಮೇಲೆ ಬದ್ನಿಕಾಯಿ ನೋಡಿರಿ, ದೊಡ್ಡ ದೊಡ್ಡ ಬದ್ನಿಕಾಯಿ ತರ್ಬೇಕು ರೀ. ದೊಡ್ಡ ಬದ್ನಿಕಾಯಿ ತಂದು ಅದನ್ನ ಏನು ಮಾಡ್ಬೇಕು ರೀ, ಈ ರೀತಿ ಇಟ್ಟು ಬದ್ನಿಕಾಯಿ ಭರ್ತಾ ಅಂದ್ರೆ ಬದ್ನಿಕಾಯಿ ಭರ್ತಾ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೇನೆ ರೀ. ಅದೇ ರೀತಿ ಮೊಸರನ್ನ ಮೊಸರನ್ನ ಕೂಡ ಯಾವ ರೀತಿ ಮಾಡ್ಬೇಕು ಅನ್ನೋದು ಹೇಳ್ತೇನೆ ರೀ. ಇವತ್ತಿನ ದಿವಸ ನೋಡಿರಿ ಈ ಐಟಮ್ಗಳು ಮತ್ತು ಸಜ್ಜಿ ರೊಟ್ಟಿ ಮತ್ತು ಚಪಾತಿ ಮತ್ತು ಬೆ ಜೋಳದ ರೊಟ್ಟಿ. ಸಜ್ಜಿ ರೊಟ್ಟಿ ಒಳಗೆ ವಿಶೇಷತೆ ಏನು ಮಾಡ್ತಾರೆ, ಎಳ್ಳು ಹಚ್ಚಿ ರೊಟ್ಟಿ ಮಾಡ್ತಾರೆ, ಅರ್ಶಿನ ಪುಡಿ ಹಾಕಿ ಎಳ್ಳು ಹಾಕಿ ಮಾಡ್ತಾರೆ. ಅವೆಲ್ಲ ಇಂಥ ಸಂಕ್ರಮಣ ಭೋಗಿ ವಿಶೇಷ ಊಟಗಳು ಆಕ್ಕವ್ರಿ. ಅದಕ್ಕೆ ಇವತ್ತಿನ ದಿವಸ ನೋಡ್ರಿ, ಈಗ ಬದ್ನಿಕಾಯಿ ಯಾವ ರೀತಿ ಭರ್ತಾ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ದೊಡ್ಡ ದೊಡ್ಡ ಬದ್ನಿಕಾಯಿ ತರಬೇಕು. ತುಂಬ ಎಣ್ಣೆ, ಅಡುಗೆ ಮಾಡೋ ಎಣ್ಣೆನ ಈ ರೀತಿ ತುಂಬ ಎಲ್ಲ ಲೇಪನ ಮಾಡ್ಬೇಕು ರೀ. ಈ ರೀತಿ ನಾವು ನಮ್ಗೆ ಎಷ್ಟು ಬೇಕು ಅಷ್ಟು ಬದ್ನಿಕಾಯಿಗಳನ್ನು ನಾವು ಎಣ್ಣೆ ಹಚ್ಚಿ ಇಟ್ಕೋಬೇಕು ರೀ. ಅವತ್ತು ಏನು ಮಾಡುವ ಒಂದೊಂದು ಅವಾಗ ಏನು ಮಾಡ್ತೀರಿ, ಒಲೆ ಮೇಲೆ ಕ ಕ ಇದು ಕಟ್ಗೆ ಇದ್ರ ಮೇಲೆ ಸು ಸುಡ್ತಿದ್ರು ರೀ. ಒಲೆ ಮೇಲೆ ಏನು ಮಾಡ್ತೀರಿ ಸುಡ್ತೀರಿ. ಈಗ ಒಲೆ ಅನುಕೂಲ ಇಲ್ಲ, ಅದಕ್ಕೆ ಏನು ಮಾಡ್ತೀವಿ, ಈಗ ಬರ್ಸಿನ ಮೇಲೆ ನಾವು ಸುಟ್ಕೊಳ್ಳೋಂಥ ಅನಿವಾರ್ಯ ಪರಿಸ್ಥಿತಿ ಬಂದೈತಿ ಏನು ರೀ. ಆ ಒಲೆ ಮೇಲೆ ಸುಟ್ಟು ಮಾಡೋದಕ್ಕೂ ಮತ್ತು ಈ ಬರ್ಸಿನ ಮೇಲೆ ಮಾಡೋದಕ್ಕೂ ಟೇಸ್ಟ್ ಬದಲಾಕತ್ರಿ. ಒಲೆ ಮೇಲೆ ಸುಟ್ಟು ಬದ್ನಿಕಾಯಿ ಭರ್ತಾ ಮಾಡಿದ್ರೆ ಭಾರಿ ಟೇಸ್ಟಿ ಆಕತ್ರಿ. ಅದಕ್ಕೆ ಈಗ ಏನು ಮಾಡ್ತೀನಿ ರೀ, ಈಗ ಒಂದೊಂದು ಬದ್ನಿಕಾಯಿಗಳನ್ನ ನಾನು ಈಗ ಒಲೆ ಮೇಲೆ ಇಟ್ಟು ಸುಟ್ಕೋತೀನಿ ರೀ. ಈಗ ಈ ರೀತಿಯಾಗಿ ನಾನು ಬರ್ಸನ ಹಚ್ಚಿ ಬರ್ಸೆ ಮೇಲೆ ಇಟ್ಕೊಂಡೇನಿ. ಮ್ಯಾಲಿಂದೆಲ್ಲ ಸ್ವಲ್ಪ ತೆಗ್ದೀನಿ ರೀ, ತೆಗೆದ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ಒಂದೊಂದು ಈ ರೀತಿಯಾಗಿ ಕ ಕಪ್ಪಾಗು ಪೂರ್ತಿ ಮ್ಯಾಲೆ ಸೊಟ್ಟಿ ಸು ಸುಟ್ಟ ಬ ಬಂದ ಬದ್ನಿಕಾಯಿ ಬರ್ತತ್ತಾರ, ಸುಟ್ಟ ಬದ್ನಿಕಾಯಿ ಬರ್ತಾ ಇದೆ ಆ ರೀತಿ ಸುಟ್ಟ ಮೇಲೆ ಕರಿ ಕರಿ ಎಲ್ಲ ಪೂರ ಈ ಪದರೆಲ್ಲ ಹೋಗಿ ಕಡ್ಯಾಕ ಆಗ್ಬೇಕ್ರಿ. ಆ ರೀತಿ ಮಾಡಿ ಸುಟ್ಕೋಬೇಕ್ರಿ. ಬದ್ನಿಕಾಯಿ ಸುಡು ಸುಟ್ಕೋತಾನೆ ಈ ಕಡೆ ಮಾಡ್ತೇನೆ ರೀ. ಟೊಮೆಟೊ, ಹಸಿ ಟೊಮೆಟೊನ ಗ್ರೀನ್ ಚಟ್ನಿ ಟೊಮೆಟೊ ಗ್ರೀನ್ ಚಟ್ನಿ ಏನು ಮಾಡ್ತೀನಿ, ಹುರ್ಕೋತೀನಿ ರೀ. ಈಗ ಸಣ್ಣಗೆ ಇತ್ತು ಎರಡು ಸಲ ತೊಳೆದೇನಿ ರೀ ಟೊಮೆಟೊ ಪೇಟೆಯಿಂದ. ಅದು ಯಾವುದೇ ಪದಾರ್ಥನ ಕಾಯಿಪಲ್ಯ ತಂದ ಕೂಡಲೇ ಪೇಟೆಯಿಂದ ತೊಳಿಬೇಕು ರೀ. ಯಾಕಂದ್ರೆ ಮ್ಯಾಲೆ ಏನು ಮಾಡ್ತಾರೆ, ಕೆಲವು ಕೆಲವೊಂದು ಔಷಧ ಹೊಡೆದಿರ್ತಾರೆ ರೀ, ಅದರಿಂದ ಶರೀರ ಮೇಲೆ ಪರಿಣಾಮ ಆಗ್ತೈತೆ ರೀ. ಅದಕ್ಕೆ ಏನು ಮಾಡ್ಬೇಕು ರೀ, ನಾವು ಮೊದಲು ಎರಡು ಸಲ ಚೆನ್ನಾಗಿ ತೊಳಿಬೇಕು ರೀ. ತೊಳೆದು ಏನು ಮಾಡ್ಬೇಕು ರೀ, ಸಣ್ಣಗೆ ಹೆಚ್ಕೋಬೇಕು ನೋಡಿರಿ. ಈ ರೀತಿ ಸಣ್ಣಗೆ ಹೆಚ್ಚಿನ ಈಗ ಏನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಈಗ ಈ ಸೈಡ ಬದ್ನಿಕಾಯಿನ ಸುಡಾಕತ್ತೀನಿ ನೋಡಿರಿ. ಎರಡು ಎರಡು ಸ್ಟೋವ್ ಹಚ್ಚೀನಿ. ಒಂದು ಕಡೆ ಬದ್ನಿಕಾಯಿ ಸುಡಾಕತ್ತೀನಿ ಭರ್ತಾ ಮಾಡಕ್ಕೆ, ಒಂದು ಕಡೆ ಏನು ಮಾಡಾಕತ್ತೀನಿ ರೀ, ಹಸಿ ಟೊಮೆಟೊನ ಚಟ್ನಿ ಮಾಡಕ್ಕೆ, ಗ್ರೀನ್ ಚಟ್ನಿ, ಟೊಮೆಟೊ ಗ್ರೀನ್ ಚಟ್ನಿ ಮಾಡಕ್ಕೆ ನೋಡಿ ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕೊಂಡು ಚೆನ್ನಾಗಿ ಹುರಿಬೇಕು ರೀ. ಏನು ರೀ ಇವಾಗ ನೋಡ್ರಿ, ಈಗ ಈ ರೀತಿ ಸಣ್ಣಗೆ ಅದನ್ನು ಹುರ್ಕೋತ ಈ ಕಡೆ ಎರಡೂ ಕೆಲಸ ಮಾಡ್ತೇನೆ ರೀ. ಕಡೆ ನೋಡಿರಿ, ಈ ರೀತಿಯಾಗಿ ನಾವು ಚೆನ್ನಾಗಿ ಅದನ್ನು ಕೈಯಾಡ್ಸ್ಕೊತಿರ್ಬೇಕು ರೀ. ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಕೆಂಪಾಗೈತೆ ನೋಡ್ರಿ, ನೀರಿನ ಅಂಶ ಎಲ್ಲ ಅಟ್ಟಿಸೋಗೈತೆ ರೀ. ಮತ್ತು ಚೆನ್ನಾಗಿ ಹುರ್ಕೊಂಡೀನಿ. ಇದನ್ನು ಬೇಕಂದ್ರೆ ನೀವು ಗ್ರೀನ್ ಚಟ್ನಿ ಮಾಡುವಾಗ, ಟೊಮೆಟೊ ಹಸಿ ಚಟ್ನಿ ಮಾಡುವಾಗ ಉದ್ದಿನಬೇಳೆ ಅಥವಾ ಮತ್ತು ಶೇಂಗಾ ಮತ್ತು ಎಳ್ಳು, ಬಿಳಿ ಎಳ್ಳು ಹಾಕ್ಬೋದು ರೀ. ಅದರಿಂದ ಮತ್ತು ಟೇಸ್ಟ್ ಆಗತ್ತೆ. ನಾ ಇಲ್ಲಿ ಉಪಯೋಗ ಮಾಡಿಲ್ಲ ಅದನ್ನು. ಏನು ರೀ, ನೀವು ಚಟ್ನಿ ಮಾಡುವಾಗ ಅದನ್ನು ಕೂಡ ಹಾಕ್ಕೊಂಡು ಮಾಡ್ಬೋದು ರೀ. ಹುರಿಯುವಾಗ ಹಾಕ್ಬೇಕ್ರಿ ಅದನ್ನು, ಯಾವುದು ಉದ್ದಿನಬೇಳೆ ಅದು ಮೊದಲು ಹಾಕಬೇಡ್ರಿ, ಹೊತ್ತತ್ರಿ. ಸ್ವಲ್ಪ ನೋಡಿ ಹಾಕು ಹಾಕ್ಬೇಕ್ರಿ, ಹೊತ್ತುವಂಗೆ ಹಾಕ್ಬಾರ್ರಿ, ಹೊತ್ತಿರ ಕೈ ಹಾಕತ್ರಿ ಉದ್ದಿನಬೇಳೆ. ಇದು ನೋಡಿರಿ ಟೊಮೆಟೊ, ಇದು ಬದ್ನಿಕಾಯಿ ಈ ರೀತಿ ಸುಟ್ಕೊಂಡೀನಿ ರೀ. ಈ ರೀತಿ ಎರಡು ಬದ್ನಿಕಾಯಿ ಸುಟ್ಟೀನಿ ರೀ. ಇದನ್ನೇನು ಮಾಡ್ತೀನಿ, ಮ್ಯಾಲಿಂದ ಸಿಪ್ಪಿ ಈ ರೀತಿಯಾಗಿ ಈ ರೀತಿ ಸಿಪ್ಪಿಯನ್ನು ತಕ್ಕೋಬೇಕ್ರಿ. ಇನ್ನೂ ಸುಡೋದ ರೀ, ನೀವು ಕೈ ಸುಟ್ಕೊಂಡಿರಿ, ಪೂರ್ತಿ ತಣ್ಣಗಾದ ಬಳಿಕ ಈ ರೀತಿ ಎಲ್ಲ ತುಂಬ ಎಲ್ಲ ಸಿಪ್ಪಿ ತೆಗಿಬೇಕು ನೋಡ್ರಿ. ಈಗ ನೋಡಿರಿ ಸ್ನೇಹಿತರೆ, ಗಜ್ರಿಕಾಯಿ ಚಟ್ನಿ ಮಾಡೋಕೆ ಏನೈತಿ ಈಗ ನೋಡಿರಿ, ಗಜ್ರಿಕಾಯಿ ಸಣ್ಣಗೆ ತೊಳೆದು ಶಿಸ್ತಂಗೆ ಚೆನ್ನಾಗಿ ತೊಳೆದೀನಿ ರೀ. ಮೂರು ಸಲ ತೊಳೆದು ಸಣ್ಣಗೆ ಹೆಚ್ಚೀನಿ ರೀ. ಆಮೇಲೆ ಕೊತ್ತಂಬರಿ, ಕರಿಬೇವು, ಆಮೇಲೆ ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ನೀವು ಹಸಿ ಮೆಣ್ಸಿನ್ಕಾಯಿನ ಹಾಕ್ಬೋದು ಅಥವಾ ಖಾರ ಪುಡಿ ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ಬೋದು. ಏನು ರೀ, ಯಾವುದಾದ್ರೂ ಹಾಕಿ ಮಾಡ್ಬೋದು. ನೀವು ಯಾವ ಇಷ್ಟ ಆಗತ್ತಿ ಅದನ್ನು ಹಾಕ್ಬೋದು. ಸ್ವಲ್ಪ ಬೆಳ್ಳುಳ್ಳಿ ಒಂದು ನಾಲ್ಕೈದು ಗಡ್ಡೆ, ನಾಲ್ಕೈದು ಹೆಸರು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಈಗ ಏನು ಮಾಡ್ತೀನಿ, ಒಂದೊಂದು ಏನು ಮಾಡ್ತೀನಿ ರೀ, ಮಿಕ್ಸಿಗೆ ಯಾರಿಗೆ ಹಾಕೋತೀನಿ ರೀ. ಈಗ ಏನು ಗಜ್ಜರಿ ಐತಿ ಸಣ್ಣಗೆ ಹೆಚ್ಚಿಟ್ಟಿನ್ರೆ ಆ ಗಜ್ಜರಿಯನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಳಕತ್ತೀನಿ. ಈಗ ನಮ್ಗೆ ಖಾರ ಕಡಿಮೆ ತಿಂತೀವಿ ನಾವು, ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ, ಕೆಂಪು ಮೆಣ್ಸಿನ್ಕಾಯಿ, ಹಣ್ಣು ಮೆಣ್ಸಿನ್ಕಾಯಿ ಹತ್ತಾರ ಹಣ್ಣು ಮೆಣ್ಸಿನ್ಕಾಯಿ ಹಾಕೀನಿ ರೀ. ಏನು ರೀ ಸ್ವಲ್ಪ ಕರ್ಬೇವು ಕರ್ಬೇವು ಸೊಪ್ಪು ಹಾಕ್ತೀನಿ ರೀ. ಕರ್ಬೇವು ಸೊಪ್ಪು ಹಾಕ್ಬೇಕು ರೀ, ಟೇಸ್ಟ್ ಬರ್ತದೆ ರೀ. ಆಮೇಲೆ ನೀವು ಕೊತ್ತಂಬರಿ ಸ ತೊಳೆದು ಚೆನ್ನಾಗಿ ಸಣ್ಣಗೆ ಹೆಚ್ಚಿಟ್ಟು ಅದನ್ನ ಹಾಕೋತೀನಿ ರೀ. ಬೆಳ್ಳುಳ್ಳಿ ಏನೈತೆ ರೀ, ಬೆಳ್ಳುಳ್ಳಿ ಯಾವಾಗಲೂ ಈ ಚಟ್ನಿ, ಗಜ್ಜರಿ ಚಟ್ನಿ ಅಥವಾ ಬದ್ನಿಕಾಯಿ ಭರ್ತಾ ಮಾಡಿದ್ರೆ ಬೆಳ್ಳುಳ್ಳಿ ಟೇಸ್ಟ್ ಚೆನ್ನಾಗಿ ಹಾಕ್ಬೇಕು ರೀ. ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ಸ್ವಲ್ಪ ಜೀರಿಗೆ ಕೂಡ ಹಾಕೋತೀನಿ ರೀ. ನೋಡಿರಿ, ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಬರ್ತದೆ ರೀ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಈಗ ಹಿಂಗೆ ಕೂಡ ಸ್ವಲ್ಪ ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಅದನ್ನು ಮಿಕ್ಸರ್ ಹಚ್ಕೊಂಬರ್ತೀನಿ ರೀ. ಈ ರೀತಿ ಇದನ್ನು ಮಿಕ್ಸರ್ ಹಚ್ಕೊಂಬಂದೀನಿ ರೀ. ಈಗ ನೋಡಿರಿ, ಇಷ್ಟು ಸಣ್ಣಗೈತಿ. ಈಗ ಏನು ಮಾಡ್ತೀನಿ, ಬೌಲಿಗೆ ತೊಕ್ಕೋತೀನಿ ರೀ ಇದನ್ನು.
ಈ ರೀತಿ ಬ ಒಂದು ಬೌಲಿಗೆ ಸರ್ವ್ ಮಾಡ್ಕೋತೀನಿ ರೀ ಪೂರ್ತಿ. ಹಾಂ ನೋಡಿ ಸ್ನೇಹಿತರೆ, ಈಗ ಒಂದು ಬೌಲಿಗೆ ಹಾಕೊಂಡು ಚಟ್ನಿ ರೆಡಿ ಮಾಡಿ, ಗಜ್ಜಿಕಾಯಿ ಚಟ್ನಿ ರೆಡಿ ಮಾಡಿ ಇಟ್ಟೀನಿ. ಅದೇ ರೀತಿ ಏನು ಮಾಡ್ತೀನಿ, ಬದ್ನಿಕಾಯಿ ಭರ್ತಾ ಮಾಡೋಕೆ ಏನು ಮಾಡ್ತೀನಿ ರೀ, ಈ ಎರಡು ಭರ್ತಾ ಸುಲಿದಿಟ್ಟೀನಿ ಬದ್ನಿಕಾಯಿ. ಈಗ ನೋಡಿ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ, ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಅಷ್ಟು ಹಾಕೋಬೋದು ಏನು ರೀ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಂತೂ ಅವಶ್ಯವಾಗಿ ಬೆಳ್ಳುಳ್ಳಿ ಉಪಯೋಗ ಮಾಡಬೇಕು ಯಾವುದೇ ಚಟ್ನಿಗೆ. ಬೆಳ್ಳುಳ್ಳಿ ಹಾಕ್ತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೇನೆ ರೀ. ಏನು ರೀ ಸ್ವಲ್ಪ ಕೊತ್ತಂಬರಿ ಇದನ್ನಿಷ್ಟ ಹಾಕಿ ಸ್ವಲ್ಪ ಗ್ರಿಕ್ ಅನ್ಸ್ಕೋತೀನಿ. ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಗ್ರಿಕ್ ಮಾಡ್ಕೊಂಡು ಅದನ್ನು ಏನು ಮಾಡ್ತೀನಿ, ಬದ್ನಿಕಾಯಿಯನ್ನು ಇದಕ್ಕೆ ಹಾಕೋತೀನಿ ರೀ. ಬದ್ನಿಕಾಯಿ ನೋಡಿರಿ ಈಗ ಈ ರೀತಿ ಈ ರೀತಿ ತುಂಬವನ್ನು ಕಟ್ ಮಾಡಿ ತೊಗೋಬೇಕು ರೀ. ಏನು ರೀ ಅದು ಕೂಡ ಸುಟ್ಟಿರ್ತೈತಿ ಏನು ರೀ. ಇದನ್ನು ಏನು ಮಾಡ್ತೀನಿ ಈಗ ಇದಕ್ಕೆ ಹಾಕ್ಕೊಂಡು ಗರ್ಕ್ ಮಾಡ್ಕೋತೀನಿ ರೀ ಸ್ವಲ್ಪ. ನೋಡಿ ಸ್ನೇಹಿತರೆ, ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಏನು ರೀ ಜೀರಿಗೆ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನೋಡಿರಿ ಸ್ವಲ್ಪ ಉಪ್ಪು ಹಾಕೀನಿ ರೀ. ಮತ್ತು ನಾವು ಬೇಕಂದ್ರೆ ನೋಡಿ ಹಾಕೋಬೋದು ರೀ. ಸ್ವಲ್ಪ ಇಂಗಿನ ಇಂಗಿನ ಪೌಡ್ರನು ಇಂಗಿನ ಪೌಡ್ರ್ ಹಾಕ್ತೀನಿ ನೋಡಿರಿ. ಈಗ ಏನು ಮಾಡ್ತೀನಿ, ಇದನ್ನು ಸ್ವಲ್ಪ ಒಳಗೆ ಸರಿಯಾಗಿ ಇದು ಮಾಡ್ತೀನಿ ರೀ. ಅಂದ್ರೆ ಜಾರ ಸಣ್ಣ ಜಾರ ದೊಡ್ಡ ಜಾರದಾಗ ದೊ ಭಾಳ ದೊಡ್ಡದಾಕತ್ತ, ಸಣ್ಣ ಜಾರದಾಗ ಮಾಡಾಕತ್ತೀನಿ ರೀ. ಏನು ರೀ ಅದಕ್ಕೆ ಸ್ವಲ್ಪ ಇಲ್ಲಿ ಸ್ವಲ್ಪ ಇದು ಮಾಡ್ಕೊಂಡು ಈಗ ಗ್ರಿಕ್ ಅನ್ಸ್ಕೋತೀನಿ ನೋಡಿರಿ. ಈಗ ಈ ರೀತಿ ಏನು ಮಾಡೀನಿ ನೋಡಿರಿ, ಭಾಳ ಸಣ್ಣ ಆಗಬಾರ್ದು, ಸ್ವಲ್ಪ ಗ್ರಿಕ್ ಅನ್ಸ್ಕೊಂಡು ತೊಗೊಂಬಂದೀನಿ ರೀ. ನೋಡಿರಿ ಎಷ್ಟು ಇದಾಗೈತಿ. ಏನು ಮಾಡ್ತೀನಿ, ಒಂದು ಬೌಲಿಗೆ ತೊಗೋತೀನಿ ರೀ. ಬರ್ತಾ ಒಂದು ಬೌಲಿಗೆ ಸರ್ವ್ ಮಾಡ್ಕೋತೀನಿ ರೀ. ಬದ್ನಿಕಾಯಿ ಬರ್ತಾ ರೆಡಿ ಆಗೈತೆ ನೋಡ್ರಿ ಈಗ. ಏನು ರೀ ಇದನ್ನೊಂದು ಬೌಲಿಗೆ ತೆಗ್ದೀನಿ. ಈಗ ಏನು ಮಾಡ್ತೀನಿ ರೀ, ಹಸಿ ಟೊಮೆಟೊ ಚಟ್ನಿ ಮಾಡೋಕೆ ಈಗ ನೋಡಿರಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಏನು ರೀ, ನೀವು ಖಾರ ಎಷ್ಟು ಉಪಯೋಗ ಮಾಡ್ತೀರೋ ನಿಮ್ಗೆ ಖಾರ ಎಷ್ಟಿತ್ತು ಅಷ್ಟನ್ನು ನೀವು ಉಪಯೋಗ ಮಾಡ್ಬೋದು. ನಾವು ಎಷ್ಟು ಬೇಕು ಅಷ್ಟು ಖಾರ ಹಾಕಿವು ನೋಡಿ. ಬೆಳ್ಳುಳ್ಳಿ ಒಂದು ಯಾ ಹತ್ತು ಹನ್ನೆರಡು ಬೆಳ್ಳುಳ್ಳಿ ಹೆಸರು ತೆಗ್ದೀನಿ, ಬೆಳ್ಳುಳ್ಳಿ ತೆ ಹೆಸರು ತೆಗ್ದೀನಿ ರೀ. ಈಗ ಏನು ಮಾಡ್ತೀವಿ, ಸ್ವಲ್ಪ ಕೊತ್ತಂಬರಿ ಏನು ರೀ ಕೊತ್ತಂಬರಿ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತೇನೆ ರೀ. ಆಮೇಲೆ ಸ್ವಲ್ಪ ಬೆಲ್ಲನ ಹಾಕಿರ್ತೇನೆ ರೀ. ರುಚಿಗೆ ತಕ್ಕಟ್ಟು ಯಾಕೆ ಹುಳಿ ಟೊಮೆಟೊ ಹುಳಿ ಇರ್ತೈತಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲದ ಪ್ರಮಾಣ ಚಲೋ ತಂಗೆ ಹಾಕ್ಬೇಕು ರೀ. ಅಂದ್ರೆ ಯಾವಾಗಲೂ ಟೊಮೆಟೊ ಚಟ್ನಿ ಹುಳಿ ಹುಳಿ ರುಚಿ ರುಚಿ ಇದ್ರೆ ಟೇಸ್ಟ್ ಬರ್ತೈತೆ ರೀ, ರುಚಿ ಬರುತ್ತೆ. ಅದಕ್ಕೆ ಏನು ರೀ ಇದನ್ನೇನು ಮಾಡಿ ಸ್ವಲ್ಪ ಶೇಂಗಾ ಹುರಿ ಶೇಂಗಾ ಇಟ್ಟೀನಿ ರೀ. ಏನು ರೀ ಅದನ್ನು ಕೂಡ ಹಾಕೋತೀನಿ ರೀ. ಹೇಳಿನ್ರಿ ಉದ್ದಿನ ಬೇಳೆಯನ್ನು ಹಾಕ್ಬೋದು ನೀವು. ಅದಕ್ಕೆ ಟೊಮೆಟೊ ಹುರಿ ಶೇಂಗಾ ಅದಾವೆ ರೀ, ಅದನ್ನ ಸ್ವಲ್ಪ ಇದೇನು ಮಾಡ್ತೀನಿ ರೀ ಈಗ ಗ್ರಿಕ್ ಅನಿಸುತ್ತೆ. ಯಾಕಂದ್ರೆ ಟೊಮೆಟೊ ಜೊತೆ ಹಾಕಿದ್ರೆ ಏನು ರೀ ಇದು ಸಣ್ಣ ಆಗೋದಿಲ್ಲ, ದಪ್ಪ ದಪ್ಪ ಉಳಿತದೆ. ಅದಕ್ಕೆ ಇದನ್ನು ಮೊದಲು ಒಂದು ಸಲ ಮಿಕ್ಸರ್ ಹಚ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಶೇಂಗಾ ಮತ್ತು ಹಸಿ ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ಇದು ಇದನ್ನೇ ಮಾಡಿ ಮಿಕ್ಸರ್ ಹಚ್ಚಿ ನೋಡ್ರಿ. ಈಗ ಈಗೇನು ಹಾಕ್ತೀನಿ, ಈಗ ಹಸಿ ಟೊಮೆಟೊನ ಹುರಿದಿಟ್ಟಿನಲ್ಲ ನೋಡಿರಿ, ಅದೊಂದು ಈ ರೀತಿ ಚೆನ್ನಾಗಿ ಹುರಿದೀನಿ. ಆರಿದ್ರಿ ಬಿಸಿ ಬಿಸಿದು ಹಾಕಬೇಡ್ರಿ. ಏನು ರೀ ಮಿಕ್ಸರ್ ಬಾ ಜಾರ ಬಾದಾಕತ್ರಿ. ಅದಕ್ಕೆ ಹಿಂಗೆ ಪೂರ್ತಿ ಆರಿದ ಬಳಿಕ ಈ ರೀತಿ ಮಿಕ್ಸರ್ ಬಾಂಡೆಗೆ ಹಾಕೋಬೇಕು ಜಾರಕ್ಕೆ. ಏನು ನೋಡಿರಿ ಎಷ್ಟು ಕೆಂಪಾಗೈತಿ, ಎಲ್ಲ ನೀರಿನ ಅಂಶ ಹೋಗೈತೆ ರೀ. ಏನು ರೀ ಅಲ್ಲಿವರೆಗೆ ನೀರಿನ ಅಂಶ ಹೋಗುವವರೆಗೆ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೋಬೇಕು ರೀ.
ಈಗ ನೋಡ್ರಿ ಇದನ್ನು ಮತ್ತೇನು ಮಾಡ್ತೀನಿ ಇದಕ್ಕೆ ನೋಡ್ರಿ ಸ್ನೇಹಿತರೆ, ಎಲ್ಲ ಈಗ ಹಾಕಿದ ಜಾರಕ್ಕೆ ತೆಗ್ದೀನಿ ರೀ. ಈಗ ಏನು ಮಾಡ್ತೀನಿ, ಈಗ ಉಪ್ಪು ಸ್ವಲ್ಪ ಉಪ್ಪು ಇದಕ್ಕೆ ಸ್ವಲ್ಪ ಜಾಸ್ತಿ ಆತ, ಈಗ ಹುಳಿ ಇರ್ತೈತ್ರಲ್ಲ ಅದಕ್ಕೆ ನೋಡಿರಿ ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ ಏನು ರೀ ಉಪ್ಪು. ಆಮೇಲೆ ಹಿಂಗ ಏನು ರೀ ಹಿಂಗನು ಯಾವತ್ತೂ ನಾವು ಅಡುಗೆಗೆ ಹಿಂಗನ್ನು ಉಪಯೋಗ ಮಾಡ್ಬೇಕು ರೀ ಏನು ರೀ, ಅದರಿಂದ ಟೇಸ್ಟು ಚಲೋ ಆಕತ್ರಿ. ಹಿಂಗೆ ಸ್ವಲ್ಪ ಜೀರಿಗೆ ಹಾಕೋತೀನಿ ನೋಡಿರಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ ರೀ ಅಜ್ಮಾಸ. ಈಗ ಏನು ಮಾಡ್ತೀನಿ, ಇದನ್ನು ಒಂದು ಮಿಕ್ಸರ್ ಇದು ಮಿಕ್ಸರ್ ಹಚ್ಚಿ ಹಚ್ಕೊಂಡ್ಬರ್ತೇನೆ ರೀ. ಮಿಕ್ಸರ್ ಹಚ್ಚಿ ರೀತಿ ಸಣ್ಣಗೈತಿ. ಏನು ಮಾಡ್ತೀನಿ, ಬೌಲಿಗೆ ಸರ್ವ್ ಮಾಡ್ಕೊತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈಗ ಟೊಮೆಟೊ ಚಟ್ನಿ, ಗ್ರೀನ್ ಚಟ್ನಿ, ಹಸಿ ಟೊಮೆಟೊ ಚಟ್ನಿ ರೆಡಿ ಆಗೈತ್ರಿ. ಈಗ ಈಗ ಏನು ಮಾಡ್ತೀನಿ ರೀ, ಈಗ ನೆಕ್ಸ್ಟ್ ಐಟಮ್ ಮೊಸರನ್ನ. ಮೊಸರನ್ನ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ ರೀ. ಈಗ ಏನು ರೀ, ಈ ಅನ್ನ ಏನೈತಿ ಮಾಡಿ ಆರಿಸಿದ ತಂಡನ ಅನ್ನ, ಬಿಸಿ ಅನ್ನದ ಅನ್ನ ಯಾವಾಗಲೂ ಮಾಡಕ್ಕೆ ಬರೋಂಗಿಲ್ಲ. ಅದು ಮೊದಲ ಅನ್ನ ಮಾಡಿ ಇಟ್ಕೊಂಡೀನಿ ರೀ. ಈಗ ಮೊಸರನ್ನ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ ರೀ. ಮೊಸರ ಇದು ಮನೆಯಲ್ಲಿ ತಯಾರು ಮಾಡಿದಂಥ ಮೊಸರು ನೋಡಿರಿ, ಎಷ್ಟು ಗಟ್ಟಿ ಅದ ಏನು ರೀ, ಏನು ರೀ ಬಂದು ನೋಡಿರಿ. ಈ ರೀತಿ ಗಟ್ಟಿ ಗಟ್ಟಿ ಮನೆಯಲ್ಲಿ ನಾವು ತಯಾರು ಮಾಡಿದ್ವಿ ಚಲೋ ಹಾಲಿನಿಂದ ಏನು ರೀ. ಈ ಮೊಸರನ್ನ ಈ ಮೊಸರನ್ನ ಏನು ಮಾಡ್ತೀವಿ, ಮೊಸರಕ್ಕೆ ಹಾಕೋತೀನಿ ರೀ. ನೀವು ಬೇ ಹುಳಿ ಮೊಸರ್ಲಿಕ್ಕದ ಎಷ್ಟು ಬೇಕು ಅಷ್ಟು ಮೊಸರು ಹಾಕೋಬೋದು ಏನು ರೀ. ಏನು ಈಗ ನೋಡಿರಿ, ಈಗ ನಾವು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡೀನಿ. ಈಗ ಇನ್ನೂ ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ ರೀ. ಈಗ ಬೆಳ್ಳುಳ್ಳಿ ನೀವು ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು ಏನು ರೀ, ಬೆಳ್ಳುಳ್ಳಿ ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ನಾವು ಬೆಳ್ಳುಳ್ಳಿ ಹಾಕೀನಿ, ನೀವು ಬ್ಯಾಡ ಸ್ಕಿಪ್ ಮಾಡ್ಬೋದು. ಜೀರಿಗೆ ಸ್ವಲ್ಪ ಸಣ್ಣಾಗಿ ಜಜ್ಜಿ ಇಟ್ಟೀನಿ ರೀ, ಆ ಜೀರಿಗೆನೂ ಹಾಕೋತೀನಿ ರೀ. ಈಗ ಏನು ಮಾಡ್ತೀವಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಏನು ರೀ, ಉಪ್ಪು ನಾವು ಎಷ್ಟು ಬೇಕೋ ಅಷ್ಟೇ ಪ್ರಮಾಣ ಹಾಕೋಬೇಕು ರೀ ಏನು ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಈಗ ಏನು ಮಾಡ್ತೀನಿ, ಎಲ್ಲನೂ ಕಲ್ಸ್ಕೊತೀನಿ ರೀ ಈಗ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಮೊಸರನ್ನ ರೆಡಿ ಮಾಡ್ಕೊಂಡೀನಿ. ಇದಕ್ಕೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸು ಕೆಲವೊಂದು ಹಾಕ್ಬೋದು ರೀ ಏನು ರೀ. ನಾ ಡ್ರೈ ಫ್ರೂಟ್ಸ್ ಹಾಕಿಲ್ಲ, ದಾಳಂಬ್ರಿ ಅದು ಹಾಕ್ಬೋದು. ದಾಳಂಬ್ರಿ, ಕಾಜು ಇವೆಲ್ಲ ಹಾಕ್ಕೊಂಡು ನೀವು ಮೊಸರನ್ನ ಮಾಡ್ಬೋದು ರೀ. ನೋಡಿರಿ, ಮೇಲೊಗ್ಗರಣೆ ಮಾಡೋಕೆ ಏನು ಮಾಡ್ತೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ನೋಡಿ ಸಾಸ್ವೆ, ಸ್ವಲ್ಪ ಸಾಸ್ವೆ ಹಾಕೋತೀನಿ ರೀ, ಸ್ವಲ್ಪ ಪ್ರಮಾಣದಾಗ. ಸ್ವಲ್ಪ ಸಾಸ್ವೆ ಚಟ್ಪಟ್ ಸಿಡಿಬೇಕು ರೀ. ಹಾಂ ನೋಡಿರಿ, ಸಾಸ್ವೆ ಸಿಡಿಯಾಕ್ತೈತಿ, ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಏನು ಮಾಡ್ತೀವಿ, ಸ್ವಲ್ಪ ಕೈ ಕರಿಬೇವು ಸೊಪ್ಪು ಹಾಕೋತೀನಿ ರೀ. ಸ್ವಲ್ಪ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು ಎರಡು ಪೀಸ್ ಕಟ್ ಮಾಡೀನಿ ರೀ, ಅದನ್ನು ಹಾಕೋತೀನಿ ರೀ. ಈಗ ಸಂಕ್ರಮಣ ಸಲುವಾಗಿ ನಾವು ಏನು ಮಾಡ್ತೀವಿ, ವಿಶೇಷತೆ ಅಡುಗೆಗೆ ಎಳ್ಳನ್ನು ಹಾಕ್ಬೇಕಂತ ಏನು ರೀ. ಮತ್ತು ಯಾವಾಗಲೂ ಅಡುಗೆ ಎಳ್ಳನ್ನು ಉಪಯೋಗ ಮಾಡ್ಬೇಕು ರೀ. ಸ್ವಲ್ಪ ಎಳ್ಳನ್ನು ಹಾಕೀನಿ ರೀ, ಬಿಳಿ ಎಳ್ಳು, ಎಳ್ಳು ಬೆಲ್ಲ ಅಂತಾರಲ್ಲ, ನಾವು ಚಟ್ನಿ ಒಳಗೆ ಎಳ್ಳು ಇದು ಹಾಕಿವು, ಬೆಲ್ಲ ಹಾಕಿವು, ಎಳ್ಳು ಬೆಲ್ಲನೂ ನಾವು ಎಲ್ಲರಿಗೆ ಹಂಚಿದಂಗೆ ಆಕತಿ ಏನು ರೀ. ಅದಕ್ಕೆ ಸ್ವಲ್ಪ ಆರಿ ಸ್ಟೋವ್ ಆರಿಸಿಬಿಡ್ತೀನಿ ಎಳ್ಳು ಏನು ರೀ. ಈಗ ಏನು ಮಾಡ್ತೀವಿ, ಒಗ್ಗರಣೆಗೆ ಸ್ವಲ್ಪ ಹಿಂಗೆ ಹಾಕೋತೀನಿ ರೀ, ಹಿಂಗೆ ಸ್ವಲ್ಪ ಹಾಕ್ತೇನೆ ರೀ.
ಈಗ ನೋಡಿರಿ ಆಯ್ತು. ಈಗ ಈಗ ಅರಿಶಿನ ಪುಡಿಯನ್ನು ಉಪಯೋಗ ಮಾಡೋದಿಲ್ಲ ಏಕ ಇದಕ್ಕೆ ರೀ. ಏನು ರೀ ಒಗ್ಗರಣೆ ಮಾಡಿಟ್ಟಿಲ್ಲ, ಸ್ವಲ್ಪ ಒಗ್ಗರಣೆ ಮಾಡ್ತೀನಿ, ಎಲ್ಲಕ್ಕೂ ಹಾಕೋತೀನಿ ರೀ. ಈಗ ಮೇಲೊಗ್ಗರಣೆ ಮಾಡೋದು ಅವಶ್ಯ ರೀ. ಮೇಲೊಗ್ಗರಣೆ ಮಾಡೋದ್ರಿಂದ ಟೇಸ್ಟ್ ಬರ್ತೈತೆ ರೀ. ಎಲ್ಲಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋತೀನಿ ರೀ, ಭಾಳ ಹಾಕಂಗಿಲ್ಲ. ನೋಡಿ ಸ್ನೇಹಿತರೆ, ಹಸಿರು ವಟಾಣಿ ಸ್ವಲ್ಪ ಒಂದು ನಾಲ್ಕು ಕಾಳು ಏನು ರೀ ಹಾಕೋತೀನಿ ಎಲ್ಲಕ್ಕೂ. ಏನು ರೀ ಎದುರು ಟೇಸ್ಟ್ ಬರ್ತೈತೆ ರೀ. ಮತ್ತು ಅಟ್ಟೆ ಶೋನು ಆತು, ಮತ್ತು ಹಸಿರು ವಟಾಣಿನೂ ಉಪಯೋಗ ಮಾಡ್ಬೇಕು ರೀ. ಹಾಂ ನೋಡಿರಿ ಸ್ನೇಹಿತರೆ, ಇವತ್ತು ವಿಶೇಷ ಸಂಕ್ರಮಣ ಸಲುವಾಗಿ ನಾವೇನು ಭೋಗಿ ಸಲುವಾಗಿ ಏನು ಮಾಡ್ಬೇಕು, ನಾನಾ ಭಕ್ಷ್ಯಗಳನ್ನು ಮಾಡ್ತಾರೆ. ಆ ಪ್ರಕಾರ ನಾ ಏನು ಮಾಡೀನಿ ರೀ ನೋಡಿರಿ. ಇದು ಮೊಸರನ್ನ ಏನು ರೀ, ಆಮೇಲೆ ಇದು ಬದ್ನಿಕಾಯಿ ಭರ್ತ ಏನು ರೀ, ಇದು ಇದು ಗಜ್ಜರಿ ಚಟ್ನಿ, ಇದೇ ರೀತಿ ಹಸಿ ಟೊಮೆಟೊ ಗ್ರೀನ್ ಚಟ್ನಿ ಏನು ರೀ ಏನು ರೀ ಈ ಸೈಡೆಲ್ಲ ಇಟ್ಟು ಈ ರೀತಿ ನಾವು ಸಂಕ್ರಮಣಕ್ಕೆ ವಿಶೇಷ ಮಾಡ್ತೀವಿ ರೀ. ಏನು ರೀ ಇದು ರೊಟ್ಟಿ ಜೊತೆ ಸಜ್ಜೆ, ಅದ್ರಾಗ ಸಜ್ಜಿ ರೊಟ್ಟಿ ಜೊತೆ ಭಾಳ ಕಾಂಬಿನೇಷನ್ ರೀ. ಕಾಂಬಿನೇಷನ್ ಭಾರಿ ಬರ್ತದೆ ಸಜ್ಜಿ ರೊಟ್ಟಿ. ಏನು ಈಗ ಚಪಾತಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಏನು ರೀ ಎಲ್ಲದ ರೊಟ್ಟಿ ನಾವು ಅದು ಕಟ್ಟಿಗೆ ರೊಟ್ಟಿ ಇರ್ಬೇಕು ರೀ. ಏನು ನಡು ನೋಡಿ ಎಳ್ಳು ಕೂಡ ಇಟ್ಟೀನಿ ರೀ, ಕುಸ್ರೆಳ್ಳು ಸಂಕ್ರಮಣ ಸಂಕೇತ ಕುಸ್ರೆಳ್ಳು. ನಾವು ನೀವು ಸಿಹಿ ಹಂಚ್ಕೊಂಡು ಸಂತೋಷವಾಗಿರೋಣಂತ ಆ ಕುಸ್ರೆಳ್ಳನ್ನು ನಾವು ಉಪಯೋಗ ಮಾಡ್ತೇವೆ. ಅದರ ಎಳ್ಳ ಮತ್ತು ಇದು ಇರ್ತದೆ, ಸಕ್ಕರೆ ಮಿಶ್ರಣ ಇರ್ತೈತಿ. ಆ ಕುಸ್ರೆಳ್ಳನ್ನು ನಾವು ಹಂಚ್ಕೊಂಡು ಒಬ್ರಿಗೊಬ್ರು ನಾವು ಏನು ರೀ ಹಂಚ್ಕೊಂಡು ಅದನ್ನು ನಾವು ನೀವು ಎಳ್ಳು ಬೆಳೆದಂಗೆ ಇರೋಣ ಅಂತೇಳಿ ಹೇಳುವಂಥ ಒಂದು ಸಂಪ್ರದಾಯ ರೀ. ಅದಕ್ಕೆ ಇವತ್ತಿನ ದಿವಸ ಸಂಕ್ರಮಣ ವಿಶೇಷ ಇದು ವಿಡಿಯೋ ಮಾಡೀನಿ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಅದೇ ರೀತಿ ಇನ್ನೂ ಕೆಲವೊಂದು ಸಂಕ್ರಮಣ ವಿಶೇಷ ಅಡುಗೆಗಳನ್ನು ಮಾಡೋ ಮಾಡಿ ಹಾಕ್ತೀನಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.